ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಎಲೆಕ್ಷನ್ ಕಮಿಷನ್ ಸಹಾಯದಿಂದ ಬಿಜೆಪಿ ಯಾವ ರೀತಿ ಮತಗಳ್ಳತನ ಮಾಡಿದೆ ಎಂದು ನಮ್ಮ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಸಾಕ್ಷಿ ಸಮೇತ ತೋರಿಸಿದ್ದಾರೆ ಎಂದು ಜಿ ಕುಮಾರ್ ನಾಯಕ್ ಅವರು ಹೇಳಿದರು. ಅವರಿಂದು ಗುರುವಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ತೀನ್ ಕಂದಿಲ್ ವೃತ್ತದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ಕ್ಯಾಂಡಲ್ ಲೈಟ್ ಮಾರ್ಚ್ ಜಾಥಾದಲ್ಲಿ ಭಾಗವಹಿಸಿ ಮಾತನಾಡಿ, ಬೆಂಗಳೂರು ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಮಹದೇವಪುರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಬಹುಮತ ಪಡೆದಿದೆ ಮತ್ತು ಯಾವ ರೀತಿ ಮತಗಳ್ಳತನವಾಗಿದೆ ಎಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ ಎಂದು ಹೇಳಿದರು. ಕೇವಲ ಒಂದೇ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಅಧಿಕವಾಗಿ ಬೋಗಸ್ ಮತದಾರರಿದ್ದಾರೆ. ಇಡೀ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಎಷ್ಟು ಇರಬಹುದು ಎಂದರು. ಮತಗಳ್ಳತನ ಮಾಡಿದವರು ಅಧಿಕಾರದಲ್ಲಿ ಇರಬಾರದು ಮತ್ತು ವೋಟ್ ಚೋರ್ ಗದ್ದಿ ಚೋರ್ ಎಂದು ಘೋಷಣೆ ಕೂಗಿದರು. ಎಸ್ಐಆರ್ ಕುರಿತು ಲೋಕಸಭೆಯಲ್ಲಿ ಚರ್ಚೆಯಾಗಬೇಕು, ವಿಧಾನಸಭಾ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಎಂದರು. ಈ ಸಂದರ್ಭದಲ್ಲಿ ದೇಶದಲ್ಲಿ ನಡೆಯುತ್ತಿರುವ ಮತಗಳ್ಳತನ ಮಾಡುತ್ತಿರುವುದನ್ನು ಖಂಡಿಸಿ ಹಾಗೂ ಬಿಹಾರದಲ್ಲಿ ನಡೆಯುತ್ತಿರುವ ವಿಶೇಷ ಮತದಾರರ ಪರಿಷ್ಕರಣೆ ವಿರೋಧಿಸಿ ಕ್ಯಾಂಡಲ್ ಲೈಟ್ ಮಾರ್ಚ್ ನಡೆಸಲಾಯಿತು.
ಅಣ್ಣ, ಸ್ವಲ್ಪ ಹಿಂದೆ ಬಾ ಅಣ್ಣ. ಅಣ್ಣ.
ಈ ಮಾನ್ಸೂನ್ ಅಧಿವೇಶನದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಕೂಡ ಗಲಾಟೆಯಲ್ಲಿ ಮುಳುಗಿರುವಂಥದ್ದು ನಿಮಗೆ ಗೊತ್ತಿದೆ. ಇದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಏನು ಅಂತ ಹೇಳಿದ್ರೆ, ಎಲೆಕ್ಷನ್ ಕಮಿಷನ್ ಸಹಕಾರದಿಂದ ಬಿಜೆಪಿ ಮಾಡ್ತಿರುವಂತ ಒಂದು ಮತಗಳ್ಳತನ. ಮತಗಳ್ಳತನ ಮಾಡೋದನ್ನ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಸಾಕ್ಷಿ ಸಮೇತ ಹಿಡಿದಿದ್ದಾರೆ. ಸಾಕ್ಷಿ ಸಮೇತ ಇಡೀ ದೇಶದ ಮುಂದೆ ಅವರು ಮತಗಳ್ಳತನ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತೋರಿಸಿದ್ದಾರೆ.
ಬ್ಯಾಂಗ್ಳೂರ್ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿಯ ಮಹದೇವಪುರ ಮತದಾರರ ಕ್ಷೇತ್ರದಲ್ಲಿ ಯಾವ ರೀತಿ ಮೋಸ ಮಾಡಿದ್ದಾರೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ತೋರಿಸ್ತಾ ಇದ್ದಾರೆ. ಏಳು ಮತಕ್ಷೇತ್ರಗಳಲ್ಲಿ ಎಂಬತ್ತೈದು ಸಾವಿರ ಲೀಡ್ ಇದ್ದಂತಹ ಕಾಂಗ್ರೆಸ್ ಪಾರ್ಟಿಯನ್ನ ಒಂದೇ ಒಂದು ಮತದ ಮತ ಮತ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಅವರಿಗೆ ಹೆಚ್ಚು ಬಹುಮತ ಬರ್ತದೆ ಎನ್ನುವುದನ್ನ ನಾವು ಕಂಡಿದ್ದೇವೆ. ಇದು ಯಾಕೆ ಅನ್ನೋದನ್ನ ಆರು ತಿಂಗಳ ಕಾಲ ಹೆಚ್ಚು ಕಾಲ ಕಾಂಗ್ರೆಸ್ ಪಾರ್ಟಿ ಒಂದೊಂದು ಮತವನ್ನು ಕೂಡ ಎಣಿಕೆ ಮಾಡಿದೆ. ಇದಕ್ಕೆ ವಿರುದ್ಧವಾಗಿ ಎಲೆಕ್ಷನ್ ಕಮಿಷನ್ ನಮಗೆ ಒಂದೂ ಚೂರ ಸಹಕಾರ ಕೊಡ್ಲಿಲ್ಲ. ಕಂಪ್ಯೂಟರ್ನಲ್ಲಿ ಅವರು ನಮಗೆ ಮತದಾನದ ಅಂಕಿಅಂಶ ಕೊಡ್ಲಿಲ್ಲ, ಮತದಾರರ ಪಟ್ಟಿ ಕೊಟ್ಟಿಲ್ಲ. ನಮಗೆ ಕೊಟ್ಟಿದ್ದು ಬರೀ ಪೇಜ್ಗಳು ಕೊಟ್ಟಿದ್ದಾರೆ. ಒಂದೊಂದು ಪೇಜ್ನು ತಾಳೆ ಮಾಡಿ ನೋಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ. ರಾಹುಲ್ ಗಾಂಧಿ ಅವರು ಛಲ ಬಿಡದೆ ಛಲ ಬಿಡದೆ ಅವರು ಇಡೀ ಆರು ತಿಂಗಳ ಕಾಲ ಶ್ರಮ ಹಾಕಿದ ನಂತರ ನಮ್ಗೆ ಇಷ್ಟು ವಿಷಯ ಗೊತ್ತಾಗಿದೆ. ಒಟ್ಟು ಐದು ಬೇರೆ ಬೇರೆ ರೀತಿನಲ್ಲಿ ಅವ್ರು ಯಾವ ರೀತಿ ಮತಗಳ್ಳತನ ಮಾಡ್ತಾ ಇದ್ದಾರೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಒಂದು ಲಕ್ಷಕ್ಕೂ ಹೆಚ್ಚು ಬೋಗಸ್ ಮತದಾರರು ಒಂದೇ ಒಂದು ಕ್ಷೇತ್ರದಲ್ಲಿದ್ದಾರೆ ಅಂತ ಹೇಳಿದ್ರೆ ಆ ಕ್ಷೇತ್ರದಲ್ಲಿ ಬಿಜೆಪಿಗೆ ಒಂದು ಲಕ್ಷಕ್ಕೂ ಹೆಚ್ಚು ಲೀಡ್ ಬರ್ತದೆ. ಅದರಿಂದ ಲೋಕಸಭಾ ಕ್ಷೇತ್ರವನ್ನು ಅವರು ಮೂವತ್ ಸಾವಿರ ಓಟ್ನಿಂದ ಗೆಲ್ತಾರೆ ಅಂತ ಹೇಳಿದ್ರೆ ಯಾವ ರೀತಿನಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಮತಗಳ್ಳತನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಕೇವಲ ಒಂದು ಮತಕ್ಷೇತ್ರ, ಒಂದು ಲೋಕಸಭಾ ಕ್ಷೇತ್ರ ಅಲ್ಲ, ಇಡೀ ಇಪ್ಪತ್ನಾಲ್ಕರ ಎಲೆಕ್ಷನ್ ಅಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಕ್ಷೇತ್ರಗಳಲ್ಲಿ ಈ ರೀತಿ ಆಗಿದೆ ಎನ್ನುವ ಇಲ್ಲಿಯವರೆಗೆ ಏನಿದ್ದಿದ್ದು ಅನುಮಾನ ಇತ್ತು. ಆದ್ರೆ ಇವತ್ತಿನ ದಿವಸ ನಮಗೆ ಬಹಳ ನಿಖರವಾಗಿ ಈ ರೀತಿ ಅನಿಸ್ತಾ ಇದೆ. ಆದ್ರಿಂದಲೇ ಇಡೀ ದೇಶಾದ್ಯಂತ ಹದಿನಾಲ್ಕರಂದು ಆಗಸ್ಟ್ ಹದಿನಾಲ್ಕರಂದು ಮತ್ತು ಹದಿನೈದನೇ ತಾರೀಕಿನ ಮುನ್ನಾ ದಿವಸ ನಾವು ಮಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಮತಗಳ್ಳತನ ಮಾಡಿದವರು ಕುರ್ಚಿನಲ್ಲಿ ಕೂತ್ಕೊಳ್ಳಕ್ಕೆ ಲಾಯಕ್ಕಿಲ್ಲ, ಮತಗಳ್ಳತನ ಮಾಡಿದವರು ಕುರ್ಚಿನಲ್ಲಿ ಕೂತ್ಕೊಳ್ಳಕ್ಕೆ ಲಾಯಕ್ಕಿಲ್ಲ. ಆದ್ರಿಂದಲೇ ನಮ್ಮ ಸ್ಪಷ್ಟವಾದಂತಹ ಘೋಷಣೆ ಏನು ಅಂತ ಹೇಳಿದ್ರೆ, ವೋಟ್ ಚೋರ್ ವೋಟ್ ಚೋರ್.
ನಾಯಕರಾದಂತ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು ಮೊನ್ನೆ ತಾನೇ ಸಂಸತ್ತಿನಲ್ಲಿ ಹೇಳಿದರು, ಅವರ ಅಕ್ಕ ಅವರಿಗೆ ಹೇಳಿದರು, ನೀನು ಬೆಂಕಿಯ ಜೊತೆ ಚಲಗಾಟ ಆಡುತ್ತಿದ್ದೀಯಾ ಅಂತ ಹೇಳಿದರು. ಇದನ್ನೆಲ್ಲ ತೆಗಿತಾ ಇದ್ರೆ ಆಗ ನಮ್ಮ ನಾಯಕರು ಹೇಳಿದರು, ಸತ್ತ ಮೇಲೆ ಬೆಂಕಿಯಲ್ಲೇ ಚಿತಿ ಆಗೋದು ನಾನು, ಇದು ಅದಕ್ಕಿಂತ ಬದುಕಿದಾಗೆ ನಾನು ಚಿತಿ ಆಗ್ತೀನಿ ಅಂತ ಜನರ ಸಲುವಾಗಿ ನಮ್ಮ ನಾಯಕ, ನಮ್ಮ ದೇಶ ಸಲುವಾಗಿ ನಮ್ಮ ನಾಯಕ ಇಷ್ಟೆಲ್ಲ ಹೋರಾಟ ಮಾಡಿ ಇವತ್ತಿನ ದಿನ ಈ ಚೋರಿ ಆಗ್ತಾ ಇರೋದನ್ನ ನಿಲ್ಲಿಸಬೇಕು, ಪ್ರಜಾಪ್ರಭುತ್ವ ಉಳಿಸಬೇಕು ಅಂತ ಇಂಥ ಒಂದು ತ್ಯಾಗಕ್ಕೆ ರೆಡಿಯಾಗಿ ನಮ್ಮ ನಾಯಕ ಎಲ್ಲ ಇದ್ರದ್ದೆಲ್ಲ ಹಿಂದೆ ಇರುವಂತಹ ಕುತಂತ್ರಗಳನ್ನು ಬಯಲು ಮಾಡಿ ಮಾಡ್ತಾ ಇದ್ದಾನೆ. ಅದಕ್ಕೆಲ್ಲ ನಮ್ಮ ದೇಶದ ಜನ ಸ್ಪಂದಿಸಬೇಕು. ನಾವೆಲ್ಲ ಈ ಚೋರಿ ಎಲ್ಲಿಂದ ಆಗ್ತಾ ಇದೆ ನಿಮಗೆಲ್ಲ ಲಿಂಕ್ ಕಳಿಸಿದ್ದಾರೆ. ಆ ಲಿಂಕ್ ಅಲ್ಲಿ ನಿಮ್ಗೆ ಯಾವ ಬೂತ್ ಅಲ್ಲಿ ಚೋರಿ ಆಗಿದೆ, ಯಾವ ಬೂತಿಂದ ಬೂತ್ ಮಟ್ಟದಿಂದ ನಿಮ್ಗೆ ಕಳ್ತನ ಅನಿಸ್ತಾ ಇದೆ, ಅದನ್ನ ಲಿಂಕ್ ಅಲ್ಲಿ ನೀವು ಅಪ್ಲೋಡ್ ಮಾಡಿನೂ ಡೈರೆಕ್ಟ್ ರಾಹುಲ್ ಗಾಂಧಿಗೆ ಹೋಗುತ್ತೆ. ಇವಾಗ ಎಲ್ಲರಿಗೂ ವೋಟ್ ಅಂದ್ರೆ ಒಂದು ನಮ್ಮ ದೇಶದ ಒಂದು ಶಕ್ತಿ. ಆ ಶಕ್ತಿಯನ್ನ ನಿಮ್ಮ ಶಕ್ತಿ ನಿಮ್ಗೆ ಕೊಡುವ ಸಲುವಾಗಿ ಇವತ್ತು ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಹೋರಾಟ.
ಭಾರತ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ
ರಾಯಚೂರು ಜಿಲ್ಲೆಗೆ ಏಮ್ಸ್ ಮಂಜೂರು ಮಾಡುವ ಹೊಣೆ ಕೇಂದ್ರ ಸರ್ಕಾರದ ಮೇಲಿದ್ದು, ಈ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ಅನೇಕ ಸಾಲ ಬೇಡಿಕೆ ಕೇಂದ್ರದ ಮುಂದಿರಿಸಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಹೇಳಿದರು. ಅವರಿಂದು ನಗರದ ಕ್ರೀಡಾಂಗಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ರಾಷ್ಟ್ರಧ್ವಜಾರೋಹಣ ನಂತರ ಜನರನ್ನು ಉದ್ದೇಶಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ವಿಮಾನ ನಿಲ್ದಾಣ ಮತ್ತು ಏಮ್ಸ್ ಮಹತ್ವದ ಯೋಜನೆಗಳು ಅನುಷ್ಠಾನಗೊಳ್ಳಬೇಕಾಗಿದೆ. ಈಗಾಗಲೇ ವಿಮಾನ ನಿಲ್ದಾಣ ಕಾಮಗಾರಿ ಆರಂಭಗೊಂಡಿದೆ. ಏಮ್ಸ್ ನೀಡುವ ಹೊಣೆ ಕೇಂದ್ರ ಸರ್ಕಾರದ ಮೇಲಿದೆ ಎಂದರು. ಕಲ್ಯಾಣ ಕರ್ನಾಟಕಕ್ಕೆ ಮುನ್ನೂರ ಎಪ್ಪತ್ತೊಂದನೇ ತಿದ್ದುಪಡಿಯ ನಂತರ ಈ ಭಾಗದ ಅಭಿವೃದ್ಧಿಗೆ ಇಪ್ಪತ್ತು ಸಾವಿರ ಕೋಟಿ ನೆರವು ಬಂದಿದೆ. ಎಂಬತ್ತು ಸಾವಿರ ಯುವಕ ಯುವಕರಿಗೆ ಉದ್ಯೋಗ ಸೌಕರ್ಯ ದೊರೆತಿದೆ. ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣ ವಿದ್ಯಾರ್ಜನೆ ಮಾಡುತ್ತಿದ್ದಾರೆ. ಐದು ಗ್ಯಾರಂಟಿಗಳ ಮೂಲಕ ಜನರಿಗೆ ಹಣ ಒದಗಿಸುವ ಮತ್ತು ಅವರಿಗೆ ಸಹಕಾರ ನೀಡುವ ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗಳೊಂದಿಗೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗುತ್ತಿದೆ. ಜಗತ್ತಿನಲ್ಲಿ ಭಾರತದ ಸ್ವತಂತ್ರ ತನ್ನದೇ ಆದ ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ರಕ್ತ ಕ್ರಾಂತಿಯ ಮೂಲಕ ವಿವಿಧ ದೇಶಗಳು ಸ್ವತಂತ್ರ ಪಡೆದರೆ ಭಾರತ ಮಾತ್ರ ಅಹಿಂಸೆ ಮತ್ತು ಸತ್ಯ ಮಾರ್ಗದಲ್ಲಿ ಸ್ವತಂತ್ರವನ್ನು ಪಡೆದಿದೆ ಎಂದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ನಮ್ಮ ದೇಶಕ್ಕೆ ಪ್ರಬಲ ಪ್ರಜ ಪ್ರಬಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಡಿಪಾಯ ಹಾಕಿದೆ. ಈ ಚರಿತ್ರೆ ನಮ್ಮ ದೇಶದ ಇತಿಹಾಸವಾಗಿದೆ ಎಂದರು.
ಒಂದು ಅಭಿಲಾಷೆಯಂತೆ ಅವರಿಗೆ ಈ ಸಂವಿಧಾನವನ್ನ ಬರೀತಕ್ಕಂಥ ಜವಾಬ್ದಾರಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲರೂ ಸೇರಿ ಈ ದೇಶಕ್ಕೆ ಒಂದು ಶಾಶ್ವತವಾಗಿರ್ತಕ್ಕಂಥ ಸ್ವಾತಂತ್ರ್ಯ.
ಧ್ವಜಾರೋಹಣ ಕಾರ್ಯಕ್ರಮ. ರಾಯಚೂರು ನಗರದ ನಾಗೇವಾದಳ ತಂಡ ಕುಮಾರಿ ಪವ ಪವಿತ್ರ ಇವರ ನೇತೃತ್ವದಲ್ಲಿ.
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಪೊಲೀಸ್ ಕಾಲೋನಿ ಗೈಡ್ಸ್ ತಂಡ. ಜಿಲ್ಲಾ ಯುವ ತಂಡ ಕುಮಾರಿ ಅಕ್ಷಯ ಇವರ ನೇತೃತ್ವದಲ್ಲಿ. ಸರ್ಕಾರಿ ಪ್ರೌಢಶಾಲೆ ಕೆಇಬಿ ಕಾಲೋನಿ ರಾಯಚೂರು ಭಾರತ ಸೇವಾದಳ ಇವರು ಕುಮಾರಿ ಶಕುಂತಲಾ ಇವರ
ಒಂದು ಪಥಸಂಚಲನ ಅತ್ಯಂತ ಸುಂದರ ಹಾಗೂ ನಯನ ಮನೋಹರವಾಗಿರ್ತಕ್ಕಂತಹ.
ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ರಾಯಚೂರು ಡಿಎಆರ್ ತಂಡ ಶ್ರೀ ಉದಯ್ ಕುಮಾರ್ ಆರ್ಎಸ್ಐ ಡಿಎಆರ್ ರಾಯಚೂರು.
ಹಾಗೆಯೇ ಅಗ್ನಿಶಾಮಕ ಠಾಣೆ ಶ್ರೀ ರಾಜು ನರಸಪ್ಪ ಠಾಣಾಧಿಕಾರಿಗಳು ಇವರ ನಾಯಕತ್ವದಲ್ಲಿ. ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಸ್ಟೇಷನ್ ರಸ್ತೆ ರಾಯಚೂರು. ಜಿಲ್ಲಾ ಯುವಜನ ಸೇವೆ ನವಚೇತನ ಪ್ರೌಢಶಾಲೆ ಕುಮಾರಿ ಕೀರ್ತಿ ಇವರ ನಾಯಕತ್ವದಲ್ಲಿ.
ಅನೇಕ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ. ಈ ದೇಶದ ಆಮೇಲೆ ಮಾಡ್ಕೊಂಡಿದ್ದೀವಿ. ಮೊದಲನೇದು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಹದಿನೈದನೇ ಆಗಸ್ಟ್ ಮತ್ತು ನಮ್ಮ ಗಣತಂತ್ರದ ದಿನಾಚರಣೆ. ಇವೆರಡೂ ನಾವು ಯಾಕೆ ಬಹಳ ಮಹತ್ವ ಕೊಡ್ತೀವಿ ಅಂತಂದ್ರೆ, ಇವೆರಡೂ ದಿವಸ ಈ ಭಾರತ ಭೂಮಿಯಲ್ಲಿ ಹುಟ್ಟತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸಂಪೂರ್ಣ ಸ್ವಾತಂತ್ರ್ಯವನ್ನ ಸಂಕೇತವಾಗಿರ್ತಕ್ಕಂಥ ದಿನಗಳಿವು.
ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನೋತ್ಸವದ ಅಂಗವಾಗಿ ರಾಯಚೂರು ಜಿಲ್ಲಾ ಲ್ಯಾಂಡ್ರಿ ದೋಬಿ ಘಾಟ್ನಲ್ಲಿ ಧ್ವಜಾರೋಹಣ ನೆರವೇರಿಸುವ ಮೂಲಕ ಆಚರಿಸಲಾಯಿತು. ರಾಯಚೂರು ನಗರದ ವಾರ್ಡ್ ನಂಬರ್ ಹನ್ನೆರಡನಲ್ಲಿರುವ ದೋಬಿ ಘಾಟ್ನಲ್ಲಿ ಇಂದು ಸ್ವತಂತ್ರೋತ್ಸವ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಲಾಯಿತು. ಧ್ವಜಾರೋಹಣಕ್ಕೂ ಮುನ್ನ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾ ಲ್ಯಾಂಡ್ರಿ ದೋಬಿ ಘಟಕ ಕ್ಷೇಮ ಅಭಿವೃದ್ಧಿಗೆ ಸಂಘದ ಸರ್ವ ಸದಸ್ಯರು, ರಾಜ ಮಡಿವಾಳ ಯುವ ಘಟಕದ ಸರ್ವ ಸದಸ್ಯರು, ಜಿಲ್ಲಾ ಮಡಿವಾಳ ಸಮಾಜದ ಮಹಿಳಾ ಘಟಕದ ಸರ್ವ ಸದಸ್ಯರು ಹಾಗೂ ಸಮಾಜದ ಹಿರಿಯ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶರಣಬಸಪ್ಪ ಹಪ್ಪ ದೇವಸ್ಥಾನ ಅಂದ್ರೆ ಪೂಜನೀಯ ಭಾವನೆ ಇದೆ. ಪೀಠಾಧಿಪತಿ ಮಹದಾಸೋಹಿ ಶ್ರೀ ಶರಣಬಸಪ್ಪ ಹಪ್ಪ ಲಿಂಗೈಕ್ಯರಾಗಿದ್ದು ದುಃಖಂ ತಂದಿದೆ ಎಂದು ರಾಯಚೂರಿನಲ್ಲಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಂತಾಪ ಸೂಚಿಸಿದರು. ರಾಯಚೂರು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣದ ನಂತರ ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ದೇವಸ್ಥಾನದ ಪ್ರಭಾವ ಇದೆ. ಈ ಭಾಗದಲ್ಲಿ ಅನ್ನದಾಸೋಹ, ಶಿಕ್ಷಣ ದಾಸೋಹ ಮುಖಾಂತರ ನಾಡಿನ ಜನರ ಮನಸ್ಸು ಗೆದ್ದು ಆಧ್ಯಾತ್ಮದ ಕಡೆಗೆ ಜನರನ್ನು ಸೆಳೆಯುವ ಕಡೆಗೆ ಅಪಾರ ಕೊಡುಗೆ ಇದೆ. ಅವರ ದೇವರು ಆತ್ಮಕ್ಕೆ ಶಾಂತಿ ಕೊಡಲಿ ಎಂದು ಸಂತಾಪ ಸೂಚಿಸಿದರು.
ಅದ್ರ ಬಗ್ಗೆ ನನಗೆ ಮಾಹಿತಿನೇ ಇಲ್ಲ. ನಾನು ಟ್ರಾಮಾ ಸೆಂಟ್ರಿಗೆ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟ್ರಾಮಾ ಸೆಂಟ್ರನ್ನು ಇವ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಮತ್ತು ಕ್ಯಾನ್ಸರ್ ಆಸ್ಪತ್ರೆ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಮ್ಮ ಒಪೇಕ್ ಆಸ್ಪತ್ರೆಯಲ್ಲಿ ಸಾಕಷ್ಟು ಒಳ್ಳೆಯ ಒಂದು ಬೆಳವಣಿಗೆ ಇದೆ. ಇಲ್ಲಿ ಟ್ರಾಮಾ ಸೆಂಟ್ರ್ ಆಗುತ್ತೆ ಮತ್ತು ಅಲ್ಲಿ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವೊಂದು ಕ್ಯಾನ್ಸರ್ ಆಸ್ಪತ್ರೆ ಮಾಡ್ತಾಯಿದ್ದೀವಿ. ರಾಯಚೂರು ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಒಂದು ಜಿ ಟಿ ಟಿ ಸಿ, ಯಾಕಂದರೆ ರಾಯಚೂರು ನಗರ ಭಾಗದಲ್ಲಿಲ್ಲ ಅಂಥೇಳಿ ಇವತ್ತು ರಾಯಚೂರು ರೂರಲ್ ಅಲ್ಲಿ ಒಂದು ಜಿ ಟಿ ಟಿ ಸಿಯನ್ನು ಎಸ್ಟಾಬ್ಲಿಷ್ ಮಾಡ್ತಾಯಿದ್ದೀವಿ. ಸಿಂಧನೂರಲ್ಲಿ ಒಂದು G T T C establish ಮಾಡ್ತಾಯಿದ್ದೀವಿ. ಮತ್ತು ಒಂದು ನಲ್ವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕನ್ವೆನ್ಷನ್ ಸೆಂಟರ್ ರಾಯಚೂರು ಜನರಿಗೆ ಅನುಕೂಲ ಆಗಲಿ ಅಂಥೇಳಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆವರಣದಲ್ಲಿ ನಲ್ವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕನ್ವೆನ್ಷನ್ ಸೆಂಟರನ್ನು ಮಾಡ್ತಾಯಿದ್ದೀವಿ. ಇವೆಲ್ಲ ಈ ಭಾಗದ ಡೆವಲಪ್ಮೆಂಟಿಗೆ ಭಾಳ. ನಮ್ಮ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶರಣಬಸವೇಶ್ವರ ದೇವಸ್ಥಾನ ಎಲ್ಲರ ಪೂಜನೆಯ ಭಾವನೆ ಇದೆ. ಅದರ ಪೀಠಾಧಿಪತಿಗಳಾಗಿರ್ತಕ್ಕಂಥ ಅಪ್ಪ ಶರಣಬಸವಪ್ಪ ಅಪ್ಪ ಅವರು ಲಿಂಗೈಕ್ಯ ಆಗಿರೋದ್ರಿಂದ ನಮ್ಮೆಲ್ರಿಗೂ ಕೂಡ ಭಾಳ ದುಃಖ ಆಗಿದೆ. ಮತ್ತು ಇವತ್ತು ಅಂತಿಮ ಸಂಸ್ಕಾರ ಕೂಡ ಇದೆ. ಹಾಗಾಗಿ ಅವರಿಗೆ ಸಂತಾಪ ಸೂಚನೆ ಕೂಡ ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ಶರಣಬಸವೇಶ್ವರ ದೇವಸ್ಥಾನದ ಒಂದು ಪ್ರಭಾವ ಈ ಭಾಗದಲ್ಲಿದೆ. ಅವರ ಆ ದಾಸೋಹ, ಅನ್ನ ದಾಸೋಹ ಮತ್ತು ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ದಾಸೋಹದ ಮುಖಾಂತರ ಈ ನಾಡಿನ ಜನರ ಮನಸ್ಸು ಗೆದ್ದು ಇದು ಅಧ್ಯಾತ್ಮದ ಕಡೆಗೆ ಜನರನ್ನು ಎಳಿತಕ್ಕ ಸೆಳಿತಕ್ಕಂಥದ್ದಕ್ಕೆ ಭಾಳ ದೊಡ್ಡ ಅಪಾರ ಕೊಡುಗೆ ಅವ್ರದ್ದಿದೆ.
ಮಳೆಗಾಲದಿಂದಾಗಿ ಆಶ್ರಯ ಕಾಲೋನಿಯ ಓಣಿಗಳಲ್ಲಿ ಓಡಾಡಲು ಆಗದೆ ಕೆಸರು ರಾಡಿಗಳಿಂದ ತುಂಬಿ ಹೋಗಿದ್ದು, ಸಾರ್ವಜನಿಕರಿಗೆ ಓಡಾಡಲು ತುಂಬಾ ಕಷ್ಟಕರವಾಗಿದೆ. ಈ ಕಾಲೋನಿಯಲ್ಲಿ ಮಹಾನಗರ ಪಾಲಿಕೆಯಿಂದ ಸಿಸಿ ರಸ್ತೆ ನಿರ್ಮಾಣ ಮಾಡುವುದು ಅತ್ಯಂತ ಅವಶ್ಯಕತೆ ಇರುತ್ತದೆ. ಈ ಮೇಲಿನ ಎಲ್ಲ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕು.